ಕಳೆದ ತರಗತಿಯಲ್ಲಿ ನಾವು ಪರ್ಮನೆಂಟ್ ಟಿಶ್ಯೂಸ್ ಅಲ್ಲಿ ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಅನ್ನುವಂಥದ್ದನ್ನ ಕಂಪ್ಲೀಟ್ ಮಾಡಿದ್ವಿ. ಅದರಲ್ಲಿ ಎಲ್ಲ ಪ್ರಕಾರಗಳನ್ನ ನೋಡಿದ್ವಿ. Parenchyma, chlorenchyma, aerenchyma, collenchyma, sclerenchyma and surface tissues we already completed. Let us study the complex permanent tissues. ಅಂದ್ರೆ ಸಂಕೀರ್ಣವಾಗಿರುವಂತಹ ಅಂಗಾಂಶಗಳು. ಅಷ್ಟೇ ಅಲ್ಲ, ಇದಕ್ಕೆ ಇನ್ನೊಂದು ಅರ್ಥದಲ್ಲಿ ನಾವು ಹೇಳ್ಬೋದು ಅಂತಂದ್ರೆ ವೆಲ್ ಡೆವಲಪ್ಡ್ ಟಿಶ್ಯೂಸ್ ಅಂತ ಕೂಡ ನಾವು ಹೇಳ್ಬೋದು. ಸರಿ, ಹಾಗಾದ್ರೆ ಇದರಲ್ಲಿ ಎರಡು ಪ್ರಕಾರ ಇದೆ, ಒಂದು ಕ್ಸೈಲಮ್, ಇನ್ನೊಂದು ಫ್ಲೋಯಮ್ ಅಂತ ಕರಿತೀವಿ. ಸರಿ, ಹಾಗಾದ್ರೆ ನೋಡೋಣ. Let us learn the first the complex permanent tissues ಅಲ್ಲಿರುವಂತ ಕ್ಸೈಲಮ್ ಅನ್ನ ನೋಡೋಣ. ಸರಿ, ಈಗ ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಂದ್ರೆ ಏನು, ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. Complex permanent tissues are made up of more than one type of cells. ಅಂದ್ರೆ ನಾವು ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಅಲ್ಲಿ ಕೇವಲ ಒಂದೇ ಒಂದು ಜೀವಕೋಶದಿಂದ ರಚನೆ ಆಗಿರುತ್ತೆ ಆ ಟಿಶ್ಯೂಸ್ ಅಂತ ಹೇಳಿದ್ವಿ. ಇಲ್ಲಿ ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಂದ್ರೆ they are very well developed ಆಗಿರೋದ್ರಿಂದಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ more than one type of cells ಅನ್ನ ನಾವು ನೋಡಕ್ ಸಾಧ್ಯತೆ ಇದೆ. And the cells are in coordination with one another. ಅಂದ್ರೆ ಇಲ್ಲಿ ಏನ್ ಮಾಡ್ತವೆ, ಒಂದಕ್ಕೊಂದು ಕೋಆರ್ಡಿನೇಟ್ ಆಗಿ ಅವು ಕ್ಸೈಲಮ್ ಆಗ್ಲಿ ಮತ್ತು ಫ್ಲೋಯಮ್ ಆಗ್ಲಿ ಎರಡು ಇಂಪಾರ್ಟೆಂಟ್ ಆಗಿ ಇರತಕ್ಕಂತ ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಲ್ಲಿ ಇವೆರಡು ಕೂಡ ಏನ್ ಮಾಡ್ತವೆ, ವರ್ಕ್ ಮಾಡುವಾಗ ಎರಡು ಕೂಡ ಕೋಆರ್ಡಿನೇಟ್ ಅಲ್ಲಿ ವರ್ಕ್ ಮಾಡ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಸರಿ, ಹಾಗಾದ್ರೆ complex permanent tissues present in plants in vascular tissues or conductive tissues. ಅಂದ್ರೆ ಇವನ್ನ ನಾವು ವಾಸ್ಕ್ಯುಲರ್ ಟಿಶ್ಯೂಸ್ ಅಂದ್ರೆ ಅಥವಾ ಕಂಡಕ್ಟಿವ್ ಟಿಶ್ಯೂಸ್ ಅಂತ ಕರಿತೀವಿ. ಅಂದ್ರೆ it's a tube bundles ಅಂತ ಕೂಡ ನಾವು ಕರಿಬಹುದು, ಅದಕ್ಕೆ ವಾಸ್ಕ್ಯುಲರ್ ಟಿಶ್ಯೂಸ್ ಅಂತ ಕರಿತೀವಿ. ಇದ್ರ ಬಗ್ಗೆ ಇನ್ನು ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಅದ್ರ ಬಗ್ಗೆ ಇನ್ನು ಫುಲ್ಲು ಡೀಟೇಲ್ ಆಗಿ ನಾವು ತಿಳ್ಕೊಳ್ತೀವಿ, ನೋಡ್ತಾ ಹೋಗೋಣ. ಸೊ ಇಲ್ಲಿ ಒಂದು ಚಿತ್ರ ಇದೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ಒಂದು ಚ ಒಂದು ಸಸ್ಯವನ್ನ ಅಡ್ಡ ಭಾಗ ಸೀಳಿದಾಗ ಹೇಗೆ ಕಾಣುತ್ತೆ ಆ ತರ ಕಾಣ್ತಾ ಇದೆ. ಈ ಎರಡು ಮಧ್ಯದಲ್ಲಿ ಏನ್ ಕಾಣ್ತಾ ಇದೆಯಲ್ಲ, ಇದು ಫ್ಲೋಯಮ್ ಅಂತ ಕರಿತೀವಿ. ಅಂದ್ರೆ ಇದು ಫ್ಲೋಯಮ್, ಇದು ಕ್ಸೈಲಮ್ ಅಂತ ಕರಿತೀವಿ. ಈ ಕ್ಸೈಲಮ್ ಮತ್ತು ಫ್ಲೋಯಮ್ ಏನಿದೆಯಲ್ಲ, ಕ್ಸೈಲಮ್ ಮತ್ತು ಫ್ಲೋಯಮ್ ಏನಿದೆಯಲ್ಲ ಇವೆರಡೂ ಕೂಡ ವ್ಯಾಸ್ಕ್ಯುಲರ್ ಟಿಶ್ಯೂಸ್ ಅಂತ ಕರಿತೀವಿ. ಆ ಇನ್ನು ಈ ಭಾಗ ಏನಿದೆಯಲ್ಲ ಇದು ಗ್ರೌಂಡ್ ಟಿಶ್ಯೂಸ್ ಅಂತ ಕರಿತೀವಿ. ಅಂಡ್ ಈ ಭಾಗ ಮೇಲ್ಗಡೆ ಭಾಗನ ಡರ್ಮಲ್ ಟಿಶ್ಯೂಸ್ ಅಂತ ಕರಿತೀವಿ. Right. It present in stem, roots and leaves. ನೆನ್ಪಿಟ್ಕೊಳ್ಳಿ, ಕ್ಸೈಲಮ್ ಎಲ್ಲೆಲ್ಲಿ ಕಂಡು ಬರುತ್ತೆ ಅಂತ ಕೇಳಿದ್ರೆ ಸ್ಟೆಮ್ ಅಲ್ಲಿ ನೋಡ್ಬೋದು, ಲೀವ್ಸ್ ಅಲ್ಲಿ ನೋಡ್ಬೋದು, ಅಥವಾ ರೂಟ್ಸ್ ಅಲ್ಲಿ ನೋಡ್ಬೋದು. ಅಂದ್ರೆ ಭಾಗದ ಸಸ್ಯ ಭಾಗದ ಎಲ್ಲ ಭಾಗಗಳಲ್ಲಿ ಕೂಡ ಇದು ಅಂಗಾಂಶಗಳು ಕಂಡು ಬರುತ್ತೆ. ಅದು ಕ್ಸೈಲಮ್ ಮತ್ತು ಫ್ಲೋಯಮ್ ಅಂತ ಕರಿತೀವಿ. ಸರಿ, ಹಾಗಾದ್ರೆ.
ಇನ್ನು ಈ ಭಾಗವನ್ನ ನೀವು ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಇದು vascular tissues in a bundles ಅಂತ ಕರಿತೀವಿ. ಅಂದ್ರೆ it's like a pipes ಇದ್ದಂಗೆ ಇರ್ತವೆ. ಈ ಪೈಪ್ಗಳೆಲ್ಲ ರೀತಿಯಲ್ಲಿ ಏನಾಗುತ್ತೆ, ಫುಡ್ ಆಗಲಿ ಅಥವಾ ವಾಟರ್ ಕಂಟೆಂಟ್ ಆಗಲಿ from top to from bottom to top ಅಥವಾ ಟಾಪ್ ಟು ಬಾಟಮ್ ಏನ್ ಮಾಡ್ತಾ ಇರುತ್ತೆ, ಈ ಅಂಗಾಂಶ ವರ್ಕ್ ಮಾಡ್ತಾ ಇರುತ್ತೆ. ಈ ಮೇಲ್ಗಡೆ ಏನ್ ಪದರ ಇದೆಯಲ್ಲ, ಇದನ್ನ ನಾವು ಡರ್ಮಲ್ ಟಿಶ್ಯೂಸ್ ಅಂತ ಕರಿತೀವಿ. ಈ ಮಧ್ಯದ ಭಾಗದಲ್ಲ ನಾವೇನಂತ ಕರಿತೀವಿ, ಗ್ರೌಂಡ್ ಟಿಶ್ಯೂಸ್ ಅಂತ ಕರಿತೀವಿ. ಇನ್ನ ಇದು ರೂಟು, ಮಧ್ಯದಲ್ಲಿ ಕಾಂಡ ಮತ್ತೆ ಎಲೆಗಳು ಎಲ್ಲ ಭಾಗದಲ್ಲಿ ಕೂಡ ಈ ಟಿಶ್ಯೂಸ್ ಅನ್ನ ಕಾಣ್ತೀವಿ ನಾವು. ಅದು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಲ್ಲಿ important two category, one of the xylem and the second one is phloem. Okay, ನಾವು let us study vascular tissues about detail. ಹಾಗಾದ್ರೆ ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಸ್ಟಡಿ ಮಾಡ್ತಾ ಹೋಗೋಣ. The vascular or conductive tissues is a distinct feature of a complex plant. ಸಾಮಾನ್ಯವಾಗಿ ಇವು ಎಲ್ಲಿ ಕಂಡು ಬರ್ತವೆ ಅಂತಂದ್ರೆ ಈ ಕ್ಸೈಲಮ್ ಮತ್ತು ಪ್ಲೋಯಮ್ ಸಾಮಾನ್ಯವಾದ ಸಸ್ಯಗಳಲ್ಲಿ ಕಂಡು ಬರೋದಿಲ್ಲ. ಏಕಕೋಶ ಇವು ಏನಪ್ಪಾ ಅಂದ್ರೆ it's a vascular and vascular features ಇರಬೇಕು ವಿತ್ ಅ ಕಾಂಪ್ಲೆಕ್ಸ್ ಪ್ಲಾಂಟ್ ಅಂತ it's a very developed plants ಅಂತ ನಾವು ಕರಿತೀವಿ. ಸಾಕಷ್ಟು ಡೆವಲಪಿಂಗ್ ಆಗಿರುವಂತ ಒಂದು ಪ್ಲಾಂಟ್ಸ್ ಅನ್ನ ನಾವಿಲ್ಲಿ ನೋಡಕ್ಕಾಗತ್ತೆ. ಸರಿ, ಆಮೇಲೆ ಏನ್ ಹೇಳ್ತಾನೆ, it's a distinct feature ಅಂದ್ರೆ it's a very specific ಆಗಿರುವಂತ ಫ್ಯೂಚರ್ಸ್ ಅನ್ನ ನಾವಿಲ್ಲಿ ಕಾಣಕ್ಕಾಗತ್ತೆ. And very well developed of complex plant ಅಂತ ಹೇಳ್ತಾನೆ. So okay, the xylem and phloem are the main two examples of vascular tissues. ಇದರಲ್ಲಿ ಎರಡು ಇಂಪಾರ್ಟೆಂಟ್ ಕ್ಯಾಟಗರಿನ ನಾವು ಕಾಣಕ್ಕಾಗುತ್ತೆ. ಒಂದೇದು ಕ್ಸೈಲಮ್, ಇನ್ನೊಂದು phloem. Okay, the xylem conducts water whereas phloem conducts food. ನೋಡಿ, ವೆರಿ ಸಿಂಪಲ್. ಈ ಅಂಗಾಂಶ ಕ್ಸೈಲಮ್ ಅಂದ್ರೆ ಏನು? ಕ್ಸೈಲಮ್ ಸಸ್ಯದ ಎಲ್ಲಾ ಭಾಗಗಳಿಗೆ ನೀರನ್ನ ಒದಗಿಸಿಕೊಡುವಂತ ಕೆಲಸವನ್ನ ಮಾಡುತ್ತೆ. ಪ್ಲೋಯಮ್ ಏನ್ ಮಾಡುತ್ತೆ? ಪ್ಲೋಯಮ್ ಏನ್ ಮಾಡುತ್ತೆ ಅಂದ್ರೆ ಫುಡ್ ಅನ್ನ ಒದಗಿಸಿಕೊಡುತ್ತೆ. ಫುಡ್ ಅಂದ್ರೆ ಆ ಭೂಮಿಯ ಕೆಳಗಡೆ ಇರುವಂತಹ ಮಿನರಲ್ ಕಂಟೆಂಟ್ಸ್ ಆಗ್ಲಿ ಅಥವಾ ಸೂರ್ಯನ ಕಿರಣಗಳಿಂದ ಬರ್ತಕ್ಕಂತಹ ಸನ್ ರೇಡಿಯೇಷನ್ಸ್ ಅನ್ನ ಅಬ್ಸಾರ್ಬ್ ಮಾಡೋದು, ಸಿ ಒ ಟು ನ ಅಬ್ಸಾರ್ಬ್ ಮಾಡೋದು, ಈ ತರ ಎಲ್ಲ ಕೆಲಸವನ್ನ ಈ ಪ್ಲೋಯಮ್ ಮಾಡುತ್ತೆ. ಸೊ ಹಾಗಾಗಿ ಕ್ಸೈಲಮ್ ಮತ್ತು ಪ್ಲೋಯಮ್ ಎರಡು ಕೂಡ ವ್ಯಾಸ್ಕ್ಯುಲರ್ ಟಿಶ್ಯೂಸ್ಗೆ ಬೆಸ್ಟ್ ಎಕ್ಸಾಂಪಲ್. ಅಂಡ್ ಕ್ಸೈಲಮ್ ಮತ್ತು phloem are the together constituent constitute vascular bundle. ಅಂದ್ರೆ ಇವೆರಡೂ ಕೂಡ ಒಂದಕ್ಕೊಂದು ಸೇರಿ ಹೇಗೇನೆ ಕೆಲಸ ಮಾಡ್ತವೆ, ಸಪರೇಟ್ ಆಗಿ ಮಾಡ್ತಾ ಇಲ್ಲ. ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಅಂದ್ರೆ ಈಗಾಗಲೇ ಹೇಳಿದಂತೆ it's a very well developed plants ಅಂತ ಕರಿತೀವಿ. ಹಾಗಾಗಿ ಫುಡ್ ಮತ್ತೆ ವಾಟರ್ ಸಪರೇಟ್ ಏನು ಹೋಗಲ್ಲ, ಎರಡು ಕೂಡ ಸೇರಿ ಹೋಗ್ತಾ ಇರತ್ತೆ. ಬಟ್ ಕ್ಸೈಲಮ್ ಕೆಲಸ ಕ್ಸೈಲಮ್ ಮಾಡ್ತಾ ಇರತ್ತೆ, ಪ್ಲೋಯಮ್ ಕೆಲಸ ಪ್ಲೋಯಮ್ ಮಾಡ್ತಾ ಇರತ್ತೆ. ಸರಿ, ಹಾಗಾದ್ರೆ ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಿ. ಇಲ್ಲೊಂದು ಫಿಗರ್ ಕಾಣ್ತಾ ಇದೆ. ಈ ಫಿಗರ್ ಅಲ್ಲಿ ಇರ್ತಕ್ಕಂಥ ಈ ಪಾಯಿಂಟ್ ನ ಸ್ವಲ್ಪ ಎನ್ಲಾರ್ಜ್ ಮಾಡಿ ಇಲ್ಲಿ ತೋರಿಸಿದಾನೆ. ಈ ಭಾಗ ಏನ್ ಕಾಣ್ತಾ ಇದೆಯಲ್ಲ, ಈ ಪೈಪ್ಸ್ ರೀತಿಯಲ್ಲಿರುವಂತದ್ದು, ಇದು ಕ್ಸೈಲಮ್ ಅಂತ ಕರಿತೀವಿ. ಇನ್ನ ಇದು ಪ್ಲೋಯಮ್ ಅಂತ ಕರಿತೀವಿ. ಈ ಪ್ಲೋಯಮ್ ವರ್ಕ್ ಏನ್ ಮಾಡುತ್ತೆ? ಫುಡ್ ಇಂದ ಸಪ್ಲೈ ಮಾಡೋದು, ದೇಹದ ಎಲ್ಲಾ ಭಾಗಗಳಿಗೆ ಫುಡ್ ಸಪ್ಲೈ ಮಾಡುತ್ತೆ. ಕ್ಸೈಲಮ್ ಏನ್ ಕೆಲಸ ಮಾಡುತ್ತೆ? ವಾಟರ್ ಸಪ್ಲೈ ಮಾಡುತ್ತೆ. ಅಂದ್ರೆ ಇದನ್ನೆರಡು ಸೇರಿ ಏನ್ ಕರಿತೀವಿ? ವ್ಯಾಸ್ಕ್ಯುಲರ್ ಬಂಡಲ್ ಅಂತ ಕರಿತೀವಿ. ಓಕೆ.
ಇನ್ನು ಕ್ಸೈಲಮ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಪಡೆಯೋಣ. ಕ್ಸೈಲಮ್ ನೋಡಿ, ಜಸ್ಟ್ ಒಂದು ಫಿಗರ್ ಕೊಟ್ಟಿದ್ದಾನೆ. ಈ ತರ ಒಳಗಡೆಗೆ, ಸಸ್ಯದ ಒಳಗಡೆಗೆ ಇದು ನಳಿಕೆ ಇರುತ್ತೆ. ಇದು ಸುಮ್ಮನೆ ಜಸ್ಟ್ ಚಿತ್ರ ಕೊಟ್ಟಿದ್ದಾನೆ. ಈ ತರ ನಳಿಕೆಗಳು ಇರ್ತವೆ ಅನ್ನುವಂಥದ್ದು. ಈ ತರ ದೊಡ್ಡ ದೊಡ್ಡ ನಳಿಕೆಗಳು ಇರೋದಿಲ್ಲ. ಸರಿ, ಇಲ್ಲೇನಂದ್ರೆ the cells of xylem are thick walled and many of them are dead. ಅಂದ್ರೆ ಇಲ್ಲಿರುವಂತಹ ಸೆಲ್ಸ್ ಏನಾಗಿರ್ತವೆ, ಸಾಕಷ್ಟು ಪ್ರಮಾಣದಲ್ಲಿ ಸತ್ತು ಹೋಗಿರುವಂತಹ ಅಂಗಾಂಶ ಜೀವಕೋಶಗಳನ್ನೇ ನಾವು ಕಾಣ್ತೀವಿ. ಈ ಜೀವಕೋಶಗಳಲ್ಲಿರುವಂತಹ ಅಂಗಾಂಶಗಳೇನ್ ಮಾಡ್ತವೆ, ಕ್ಸೈಲಮ್ ಏನ್ ಮಾಡ್ತವೆ, it is are thick walled, ಅಂದ್ರೆ ಇದರ ಒಂದು ಪದರ ಏನಿರುತ್ತಲ್ಲ ಅದು ಸಾಕಷ್ಟು ದಪ್ಪನೆಯ ಪದರನ್ನ ಒಳಗೊಂಡಿರುತ್ತೆ. And many of them are dead. ಇಲ್ಲಿ ಸಾಕಷ್ಟು ಇರುವಂತವೆಲ್ಲವೂ ಕೂಡ ಸತ್ತ ಜೀವಕೋಶಗಳನ್ನೇ ನಾವು ಕಾಣ್ತೀವಿ. They are of the following types. ಅವು ಯಾವ್ಯಾವ ಇದಾವೆ ಅಂತ ಒಂದೊಂದೇ ನೋಡೋಣ. ಫಸ್ಟ್ ಕ್ಸೈಲಮ್ ಬಗ್ಗೆ ನಾವು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ನಾವು ಇಲ್ಲೊಂದು ಬರೋ ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ, ಒಂದು ಸಣ್ಣ ಸಸ್ಯ ಬೆಳೀತಾ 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 ದೊಡ್ಡ ಮರ ಆಗ್ತದೆ. ಅದು ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ನೀರ್ ಹಾಕಿದಂಗೆಲ್ಲ ಅದು ಬೆಳೀತದೆ, ನೀರ್ ಹಾಕಿದಂಗೆಲ್ಲ ಬೆಳೀತದೆ ಅಂತ ನಾವು ಅಂದ್ಬಿಡ್ತೀವಿ, ಬಹಳ ಸುಲಭವಾಗಿ ಹೇಳ್ಬಿಡ್ತೀವಿ. ಬಟ್ ವಿಚಿತ್ರ ಏನ್ ಗೊತ್ತಾ, ಸಣ್ಣ ಸಸ್ಯ ಬೆಳೆದು ದೊಡ್ಡ ಮಟ್ಟದ ಮರ ಆಗ್ಬೇಕಂದ್ರೆ ಅದ್ರ ಒಳಗಡೆಗೆ ಎಂತ ಕೆಲಸ ನಡೆದಿರುತ್ತೆ ಹೇಳಿ ನೋಡೋಣ. ಅಂದ್ರೆ ಅದರಲ್ಲಿರುವಂತ ಜೀವಕೋಶಗಳು, ಅಂಗಾಂಶಗಳು ಸತತವಾಗಿ ಕೆಲಸ ನಿರ್ವಹಿಸ್ತಾ ಇರ್ತವೆ. ಅಂದ್ರೆ ನೀರನ್ನ ಒಂದು ಸಣ್ಣ ಒಂದು ಬೇರಿನ ಕೆಳಗಡೆ ಇರುವಂತ ನೀರನ್ನ, ಅಂದ್ರೆ ಆ ಭೂಮಿಯ ಆಳದಲ್ಲಿರುವಂತ ನೀರನ್ನ ಮತ್ತು ಎಲೆಗಳ ಮೇಲೆ ಬಿದ್ದಂತಹ ನೀರನ್ನ ಪ್ರತಿ ದೇಹದ ಭಾಗ ಭಾಗಗಳಿಗೂ ಸಪ್ಲೈ ಮಾಡ್ತಾ ಇದೆ. ಅದು ಹೆಂಗ್ ಸಪ್ಲೈ ಮಾಡುತ್ತೆ ಅನ್ನೋದೇ ವಿಶೇಷ. ನಾವು ಸಾಮಾನ್ಯವಾಗಿ ಒಂದ್ ಗಿಡ ಬೆಳಿತೀವಿ ಅಂದ್ರೆ ಕಾಮನ್ ಆಗಿ ವಿಚಾರ ಮಾಡ್ಬಿಡ್ತೀವಿ. ಬಟ್ ಆ ಗಿಡ ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಒಳಗಡೆಗೆ ಯಾವ ತರ ಕೆಲಸ ನಡೆಯುತ್ತೆ ಅನ್ನೋದು ನಮಗೆ ಬಹಳ ಇಂಪಾರ್ಟೆಂಟ್. ಅದಕ್ಕೆ ಇಂಪಾರ್ಟೆಂಟ್ ಎರಡು ಅಂಗಾಂಶಗಳಂದ್ರೆ ಒಂದು ಕ್ಸೈಲಮ್ ಮತ್ತು ಫ್ಲೋಯಮ್. ಸರಿ, ಹಾಗಾದ್ರೆ ಕ್ಸೈಲಮ್ ಅಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಫಸ್ಟ್ ಕ್ಸೈಲಮ್ ಅಲ್ಲಿ ಟ್ರ್ಯಾಕಿಡ್ಸ್ ಅಂತ ಬರುತ್ತೆ. ಈ ಟ್ರ್ಯಾಕಿಡ್ಸ್ ಏನ್ ಮಾಡುತ್ತೆ ಗೊತ್ತಾ, ಈ ತರ ನಳಿಕೆಗಳ ರೂಪದಲ್ಲಿ ಇರುತ್ತೆ. ನೋಡಿ, ಇಲ್ಲಿ ನಳಿಕೆಗಳೇನಂದ್ರೆ ಜಸ್ಟ್ ಒಂದು ಸಣ್ಣ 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 ಹೋಲ್ಸ್ ಇರ್ತವೆ. ಈ ಹೋಲ್ಸ್ ಮತ್ತೆ ಒಂದಕ್ಕೊಂದು ಒಂದಕ್ಕೊಂದು ಹಾಗೆ ಮುಂದೆ ಕಂಟಿನ್ಯೂ ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಇರ್ತವೆ. ಹಂಗೆ ಒಂದೇ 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 ಪೈಪ್ ಇರಲ್ಲ, ಒಂದಕ್ಕೊಂದು ಒಂದು ಪೈಪ್ ಆದ ತಕ್ಷಣ ಇನ್ನೊಂದು ಪೈಪ್ ಅಟ್ಯಾಚ್ಮೆಂಟ್ ಇರ್ತದೆ. ಈ ಪೈಪ್ಗಳಿಗೆ ಏನಂದ್ರೆ ಜಸ್ಟ್ ಹಾಗೆ ಸಣ್ಣ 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 ಹೋಲ್ಗಳಿರ್ತವೆ. ಈ ಹೋಲ್ ಏನಾಗುತ್ತೆ, these are long narrow with walls that are impermeable to water ಅಂತ ಹೇಳ್ತಾನೆ. ಇವು ನಳಿಕೆಗಳೇನ್ ಮಾಡ್ತವೆ, ಬಂದಂತಹ ನೀರನ್ನ, ಅಂದ್ರೆ ಅದಕ್ಕೆ ದೊರಕಿರುವಂತಹ ನೀರನ್ನ, ವಾಟರ್ ಕಂಟೆಂಟ್ ಅನ್ನ ಈ ಹೋಲ್ಸ್ ಥ್ರೂ ಏನ್ ಮಾಡುತ್ತೆ, ಅಬ್ಸಾರ್ಬ್ ಮಾಡ್ಕೊಳ್ತದೆ. ಅಂದ್ರೆ ಅಬ್ಸಾರ್ಬ್ ಮಾಡ್ಕೊಂಡು ಏನ್ ಮಾಡುತ್ತೆ, ದೇಹದ ಸಸ್ಯ ದೇಹದ ಎಲ್ಲಾ ಭಾಗಗಳಿಗೆ ಸಪ್ಲೈ ಮಾಡುತ್ತೆ. ಓಕೆ, ಸರಿ, ಹಾಗಾದ್ರೆ these are long narrow cells with the walls that are impermeable water ಅಂತ ಕರಿತೀವಿ.
And when tracheids mature when tracheid mature they die and their cytoplasm disintegrates ಅಂತ ಹೇಳ್ತಾನೆ. ಅಂದ್ರೆ ಯಾವಾಗ ಆ ಟ್ರಾಕಿಡ್ಸ್ ಅಲ್ಲಿ ಅಂಗಾಂಶಗಳು ಬೆಳೀತಾ ಹೋಗ್ತವೆ, ಮುಂದೆ ಏನಾಗ್ತವೆ, ಸತ್ತೋಗ್ಬಿಡ್ತವೆ. ಅಲ್ಲಿ ಕೆಲಸ ಏನ್ ನಡೆಯುತ್ತೆ? ಆ ವಾಟರ್ ಅಬ್ಸಾರ್ಪ್ಷನ್ ವರ್ಕ್ ಸ್ಟಾರ್ಟ್ ಆಗುತ್ತೆ. Okay, and even the cytoplasm disintegrates ಅಂತಂದ್ರೆ it's a break down. Automatic ಆಗಿ ಏನಾಗುತ್ತೆ, ಅದು ಒಡೆದು ಬೇರೆ ಬೇರೆ ಭಾಗಗಳಾಗಿ ರಚನೆ ಆಗತ್ತೆ. ಮುಂದೆ these leaves a network of hollow connected cells through which water can pass. ಅಲ್ಲೇನಾಗುತ್ತೆ, ನಾ ಹೇಳಿದ್ನಲ್ಲ ಪೈಪ್ಸ್ ತರ ಇರುತ್ತೆ. ಯಾಕಂದ್ರೆ ಒಳಗಡೆಗೆ ಪೈಪ್ ಅಲ್ಲಿ ಹೋಲೋ ಅಂತ ಕರೆದ್ರೆ ಅಂದ್ರೆ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಅಲ್ಲಿ ಏನ್ ಮಾಡುತ್ತೆ, ಸಣ್ಣ ಸಣ್ಣ ಮೇಲ್ಗಡೆಗೆ ಸಣ್ಣ ಸಣ್ಣ ಹೋಲ್ಗಳಿರುತ್ತೆ. ಆ ಹೋಲಿಂದ ಏನ್ ಮಾಡುತ್ತೆ, ನೀರನ್ನ ಅಬ್ಸಾರ್ಬ್ ಮಾಡ್ಕೊಂಡು ಸಸ್ಯದ ದೇಹದ ಎಲ್ಲಾ ಭಾಗಗಳಿಗೆ ಸಪ್ಲೈ ಮಾಡುತ್ತೆ. ಓಕೆ, ಸರಿ. ಹಾಗಾದ್ರೆ ಎರಡನೇ ಟಾಪಿಕ್, ಮೊದಲೇದು ಟ್ರೆಕೆಡ್ಸ್ ಆಯ್ತು. ಟ್ರೆಕೆಡ್ ಏನ್ ಮಾಡುತ್ತೆ, ಟ್ರೆಕೆಡ್ ಅಲ್ಲಿರುವಂತಹ ನಳಿಕೆಗಳು ಏನ್ ಮಾಡ್ತದೆ, ಆ ಪೈಪ್ಸ್ ಇರ್ತಕ್ಕಂಥ ವೆಸಲ್ಸ್ ಏನ್ ಮಾಡುತ್ತೆ, ಆ ಸಣ್ಣ ಸಣ್ಣ ಹೋಲ್ಗಳ ಮೂಲಕ ಹೀರ್ಕೊಳ್ತದೆ. ವಾಟರ್ ಕಂಟೆಂಟ್ ಅನ್ನು ಹೀರ್ಕೊಂಡು ಸಸ್ಯ ದೇಹದ ಎಲ್ಲ ಭಾಗಗಳಿಗೆ ಸಪ್ಲೈ ಮಾಡುತ್ತೆ. ಎರಡನೇದು ಏನಪ್ಪಾ ಅಂದ್ರೆ ಝೈಲಮ್ ವೆಸಲ್ಸ್. ವೆಸಲ್ಸ್ ಅಂದ್ರೆ ಕೂಡ ಅದೇ ತರ ಪೈಪ್ ಸಿಸ್ಟಮ್ ಅಲ್ಲೇ ಇರ್ತಕ್ಕಂತ ಭಾಗಗಳು. ಸರಿ, ಅದೇನ್ ಕೆಲಸ ಮಾಡ್ತೇನೆ ನೋಡು. These are tubular structures are much wider than tracheids. ಟ್ರಾಕಿಡ್ಗೆ ಹೋಲಿಕೆ ಮಾಡಿದ್ರೆ ಈ ವೆಸಲ್ಸ್ ಅಲ್ಲಿ ಏನಾಗುತ್ತೆ, ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇರ್ತವ, ಅಂದ್ರೆ ಸ್ವಲ್ಪ ಸೈಜ್ ಅದರಲ್ಲಿ ದೊಡ್ಡದಿರುತ್ತೆ. With structures and are much wider. ಅದ್ರ ಸ್ಟ್ರಕ್ಚರ್ ಅಲ್ಲಿ ಕೂಡ ಸ್ವಲ್ಪ ಡಿಫ್ರೆಂಟ್ ನಾವು ಕಾಣ್ತೀವಿ. ಸರಿ, ಹಾಗಾದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಿ, ಇಲ್ಲಿ ಬೇರೆ ಬೇರೆ ರೀತಿಯ ಮೂರು ಟೈಪ್ ಅಲ್ಲಿ ವೆಸಲ್ಸ್ ಗಳನ್ನ ಕೊಟ್ಟಿದ್ದಾರೆ. ಇವು ಡೈರೆಕ್ಟ್ ಆಗಿ ಹೋಲ್ಸ್ ಗಳನ್ನ ಹೊಂದಿದೆ. ಅದಕ್ಕೆ ಅವನೇನ್ ಹೇಳ್ತಾನೆ, ಟ್ಯೂಬ್ಲರ್ ಸ್ಟ್ರಕ್ಚರ್ ಅಂತ ಹೇಳ್ತಾನೆ. ಅಂದ್ರೆ ಟ್ಯೂಬ್ಲರ್ ಸ್ಟ್ರಕ್ಚರ್ ಅಂದ್ರೆ ಟ್ಯೂಬ್ ತರ ಇರ್ತವೆ, ಟ್ಯೂಬ್ ತರ ಇರ್ತಾವ. ಇವೇನಾಗುತ್ತೆ, ಇದ್ರ ಮೂಲಕ ನೀರನ್ನ ಪಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದ್ರೆ ಒಂದೇ ತರ ಇರೋದಿಲ್ಲ. ನಾ ಈಗ ಮೊದಲೇ ಹೇಳಿದ್ನಲ್ಲ, ಅದು ಟ್ರೈಕೆಡ್ಸ್. ಇದು ಎರಡನೇದು. ಇದು ಯಾವ ಎರಡನೇದು ಪ್ರಕಾರ ಝೈಲಮ್ ವೆಸಲ್ಸ್ ಅಂತ ಕರಿತೀವಿ. ಸರಿ, they are arranged end to end and on top of one another like a pipe line. ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಆಗಿ ನಾವೊಂದು ಪೈಪ್ ಲೈನ್ ಮಾಡ್ಬೇಕಂದ್ರೆ ಏನ್ ಮಾಡ್ತೀವಿ, ಒಂದೇ ಪೈಪ್ ನ ನಾವು ತರೋದಿಲ್ಲ. ಒಂದು ಇಪ್ಪತ್ತು ಫೀಟ್ ಇಂದ ಒಂದು ಪೈಪ್ ತಂದ್ರೆ ಮತ್ತೆ ಅದಕ್ಕೆ ಏನ್ ಮಾಡ್ತೀವಿ, ಒಂದು ಇಪ್ಪತ್ತು ಫೀಟ್ ಇಂದ ಒಂದು ಪೈಪ್ ತಂದ್ರೆ ನಾವೇನ್ ಮಾಡ್ತೀವಿ, ಅದಕ್ಕೆ ಕನೆಕ್ಟ್ ಮಾಡ್ತಾ ಹೋಗ್ತೀವಿ, ಮತ್ತೆ ಒಂದು ಜಾಯಿಂಟ್ ಮಾಡ್ತೀವಿ, ಮತ್ತೆ ಒಂದು ಇಪ್ಪತ್ತು ಫೀಟ್ ಜಾಯಿಂಟ್ ಮಾಡ್ತೀವಿ. ಆ ತರ ಸಸ್ಯದ ದೇಹದ ಭಾಗಗಳಲ್ಲಿ ಕೂಡ ಒಂದಕ್ಕೊಂದು ಪೈಪ್ ಕನೆಕ್ಟ್ ಆಗಿದೆ. ಆ ಪೈಪ್ ಕನೆಕ್ಷನ್ ನಾವೇನಂತ ಕರಿಬಹುದು, ಇಲ್ಲಿ ಝೈಲಮ್ ವೆಸಲ್ಸ್ ವರ್ಕ್ ಮಾಡ್ತವೆ. ಯಾಕಂದ್ರೆ ನೀರ್ ಸಪ್ಲೈ ಆಗ್ಬೇಕಂದ್ರೆ ದೇಹದ ಭಾಗಗಳಲ್ಲಿ ಹೆಂಗ್ ಸಪ್ಲೈ ಮಾಡೋದು, ಈ ಪೈಪ್ ಲೈನ್ ಥ್ರೋನ್ನೇ ಸಪ್ಲೈ ಮಾಡುತ್ತೆ ಅಂತ ನಾವು ಬಹಳ ಈಸಿಯಾಗಿ ಹೇಳ್ಬೋದು. ಸರಿ, ಜಸ್ಟ್ ಇಲ್ಲೊಂದು ಇಮ್ಯಾಜಿನ್ ಅರ್ಥ ಮಾಡ್ಕೊಳ್ಳೋಕೆ ನಿಮ್ಗೆ ಪೈಪ್ ಲೈನ್ ತರ ಅಂದ್ರೆ ವ್ಯಾಸ್ಕ್ಯುಲರ್ ಅಲ್ಲಿ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ತರ ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದೇನೆ. ಇದು ಮತ್ತು ಇದು ಇವೆರಡು ಕೂಡ ಅಬ್ಸರ್ವ್ ಮಾಡಿ. ಎರಡು ಚಿತ್ರದಲ್ಲಿ ಕೂಡ ಏನ್ ಮಾಡಿದ್ದಾನೆ, ಅದು ಯಾವ ತರ ಝೈಲಮ್ ವೆಸಲ್ಸ್ ವರ್ಕ್ ಮಾಡುತ್ತೆ, ಯಾವ ತರ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. And the cell walls at both the end Degenerate when the cells die. ಇಲ್ಲೇನಾಗತ್ತೆ, ಎರಡೂ ಕೂಡ ಸಸ್ಯಗಳು ಆಲ್ಮೋಸ್ಟ್ ಆಲ್ ಇಲ್ಲಿರ್ತಕ್ಕಂಥ ಸಸ್ಯಗಳಲ್ಲಿರುವಂತ ಜೀವಕೋಶಗಳೆಲ್ಲವೂ ಕೂಡ ಸತ್ತಿರುವಂತ ಜೀವಕೋಶಗಳಂತ ನಾವು ಕೇಳ್ಬೋದು. ಆಲ್ಮೋಸ್ಟ್ ಆಲ್ ಇಲ್ಲಿರುವಂತ ಜೀವಕೋಶಗಳು ಸತ್ತೋಗಿರ್ತವೆ, ಅಂಗಾಂಶಗಳು ಅದನ್ನ ಪರ್ಮನೆಂಟ್ ಆಗಿ ವರ್ಕ್ ಮಾಡ್ತವೆ. ನಾವೀಗ ಆಲ್ರೆಡಿ ಕಲಿತಾ ಇರೋದೇ ಪರ್ಮನೆಂಟ್ ಟಿಶ್ಯೂಸ್ ಅಂತ ಅಂದ್ಮೇಲೆ ಅದು ಮತ್ತೆ ಮತ್ತೆ ಆ, ಈ ಯಾವುದು ನಾವು ಮೊದಲನೇ ಟಾಪಿಕ್ ಅಲ್ಲಿ ನೋಡಿದ್ವಿ, ಮೆರಸ್ಟಮೆಟಿಕ್ ಟಿಶ್ಯೂಸ್ ಅನ್ನ ನೋಡಿದ್ವಿ. ಆ ಮೆರಸ್ಟಮೆಟಿಕ್ ಟಿಶ್ಯೂಸ್ ಅಲ್ಲಿ ಏನಂದ್ರೆ almost all all living cells ಅನ್ನ ನೋಡಿದ್ವಿ. ಬಟ್ ಲಿವಿಂಗ್ ಸೆಲ್ಸ್ ಅಲ್ಲಿ ಇರಲ್ಲ, ಯಾಕಂದ್ರೆ ಇದು ಬೆಳವಣಿಗೆ ಆಗೋ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಏನಾಗ್ಬೇಕಾಗಿದೆ, ಸ್ಟ್ರಾಂಗ್ನೆಸ್ ಮತ್ತೆ ಪರ್ಸಿಸ್ಟೆನ್ಸ್ ಬೇಕು, ಅಂದ್ರೆ ಅಲ್ಲೇ ಉಳಿಬೇಕು ಅದು. ಹಾಗಾಗಿ ಇದೇನಂದ್ರೆ ಪರ್ಮನೆಂಟ್ ಆಗಿ ಉಳಿತಕ್ಕಂಥದ್ದು ಸೋರ್ಸ್ ಆಗಿರೋದ್ರಿಂದಾಗಿ ಆಲ್ಮೋಸ್ಟ್ ಇಲ್ಲಿ ಡೆಡ್ ಸೆಲ್ಸ್ ಅನ್ನ ನಾವು ಕಾಣ್ತೀವಿ ಅಂತ ಹೇಳ್ಬೋದು. ಅಂಡ್ ಇದು ಒನ್ ವೇ ಡೈರೆಕ್ಷನ್ ಹೋಗ್ತಕ್ಕಂಥದ್ದು. ವಾಟರ್ ಅಂಡ್ ಮಿನರಲ್ಸ್ ಯಾವ ತರ ಹೋಗ್ತಾ ಇದೆ ಅಂತ ನಮ್ಗೆ ತೋರಿಸ್ತಾ ಇದ್ದಾನೆ. ಜಸ್ಟ್ ಅಬ್ಸರ್ವ್ ಮಾಡಿ ಇಲ್ಲಿ ಯಾವ ತರ ಹೋಗ್ತಾ ಇದೆ. No end wall between the cells and thick wall separated with the lignin. ಈ ಲಿಗ್ನಿನ್ ಅನ್ನುವಂತ ಒಂದು ವಸ್ತುವಿನ ಮೂಲಕ ಏನಾಗ್ತಾ ಇದೆ, ಆ ವಾಟರ್ ಸಪ್ಲೈ ಅನ್ನೋದು ಪ್ರತಿ ಅಂದ್ರೆ ಒಂದು ಸಸ್ಯದ ಪ್ರತಿ ದೇಹದ ಎಲ್ಲ ಭಾಗಗಳಿಗೆ ಸಪ್ಲೈ ಮಾಡ್ತಾ ಇದೆ ಅನ್ನೋದು. And as a result stacked the vessels becomes a continuous tubes. ಹೀಗಾಗಿ ಏನಾಗುತ್ತೆ, ಒಂದು ಪೈಪಿನ ಇನ್ನೊಂದು ಪೈಪಿಗೆ ಮತ್ತೊಂದು ಪೈಪಿಗೆ ಈ ತರ ಸಪೋರ್ಟಿವ್ ಕೊಡ್ತಾ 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 ಅಲ್ಲಿ ಏನಾಗಿದೆ, ದೇಹದ ಅಂದ್ರೆ ಸಸ್ಯ ದೇಹದ ಎಲ್ಲ ಭಾಗಗಳಿಗೆ ವಾಟರ್ ಸಪ್ಲೈ ಮಾಡುವಂತ ಕೆಲಸವನ್ನ ಈ ಕ್ಸೈಲಮ್ ವೆಸಲ್ಸ್ ಮಾಡ್ತಾ ಇದ್ದಾವೆ. ಸರಿ, this allows free flow of the water and minerals in the in vertical direction. ಅಂದ್ರೆ ವರ್ಟಿಕಲ್ ಡೈರೆಕ್ಷನ್ ಅಲ್ಲಿ ಏನಾಗುತ್ತೆ, ವಾಟರ್ ಕಂಟೆಂಟ್ ಫ್ಲೋ ಆಗೋದನ್ನ ನಾವು ಇದರಲ್ಲಿ ಕಾಣ್ಬೋದು. ಇನ್ನು ಥರ್ಡ್ ಇಂಪಾರ್ಟೆಂಟ್ ಅಂದ್ರೆ ಪೇರೆಂಕೈಮಾ ಅಂತ ಕರಿತೀವಿ. ಅಂದ್ರೆ ಕ್ಸೈಲಮ್ ಪೇರೆಂಕೈಮಾ ಏನ್ ಕೆಲಸ ಮಾಡುತ್ತೆ ನೋಡೋಣ. ಕ್ಸೈಲಮ್ ಅಂದ್ರೆ ನಿಮ್ ಮೈಂಡ್ ಅಲ್ಲಿ ಬರಬೇಕು, ಕ್ಸೈಲಮ್ ಅಂದ್ರೆ ವಾಟರ್ ಸಪ್ಲೈ ಮಾಡ್ಬೋದು ಥ್ರೂಔಟ್ ಪ್ಲಾಂಟ್ ಸೆಲ್ ಬಾಡಿಗೆ, ಅಂದ್ರೆ ಪ್ಲಾಂಟ್ ಬಾಡಿಗೆ, ಥ್ರೂಔಟ್ ಪ್ಲಾಂಟ್ ಬಾಡಿಗೆ ವಾಟರ್ ಸಪ್ಲೈ ಮಾಡುವಂತ ಕೆಲಸ ಕ್ಸೈಲಮ್. ಬಟ್ ಕ್ಸೈಲಮ್ ಪೇರೆಂಕೈಮಾ ಏನ್ ಕೆಲಸ ಮಾಡ್ತಂದ್ರೆ it stores food. ನೋಡಿ, ವಾಟರ್ ಸಪ್ಲೈ ಮಾಡೋದ್ರ ಜೊತೆಗೆ ಕ್ಸೈಲಮ್ ಪ್ಯಾರಂಕೈಮಾ ಅನ್ನುವಂಥದ್ದು ಫುಡ್ ನ ಸ್ಟೋರ್ ಮಾಡಿ ಇಟ್ಕೊಳ್ತದೆ. ನೋಡಿ, ಇಲ್ಲೊಂದು ಜಸ್ಟ್ ಚಿತ್ರವನ್ನ ಕೊಟ್ಟಿದ್ದಾನೆ. ಇದು ಟ್ರಾಕಿಡ್ ಚಿತ್ರ. ಆಮೇಲೆ ಈ ಟ್ರಾಕಿ ವೆಸಲ್ಸ್ ಕ್ಸೈಲಮ್ ಪೇರಂಕೈಮಾ ಏನ್ ಮಾಡಿದೆ ನೋಡಿ, ಜಸ್ಟ್ ಫುಡ್ ನ ಸ್ಟೋರ್ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಕ್ಸೈಲಮ್ ಪೇರಂಕೈಮಾದ ಕೆಲಸ ಏನಂದ್ರೆ ಬಂದಂತಹ ಫುಡ್ ಅನ್ನ ಬಂದಂತಹ ಫುಡ್ ಅನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳುವಂತ ಕೆಲಸವನ್ನ ಕ್ಸೈಲಮ್ ಮಾಡ್ತಾ ಇದೆ. ಅಂದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದೆ, ಸಪ್ಲೈ ಮಾಡ್ತಾ ಇಲ್ಲ. ರಿಮೆಂಬರ್, ಸಪ್ಲೈ ಮಾಡೋದಿಲ್ಲ ಏನಪ್ಪಾ ಅಂದ್ರೆ ವಾಟರ್ ಕಂಟೆಂಟ್. ಸ್ವಲ್ಪ ಅಬ್ಸರ್ವ್ ಮಾಡಿ, this is a xylem parenchyma.
ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ. ಇಲ್ಲಿ ಏನ್ ಮಾಡ್ತಾ ಇದೆ? ಆ ಸಸ್ಯದ ದೇಹದ ಒಳಭಾಗದಲ್ಲಿ ಫುಡ್ ಅನ್ನ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದೆ. Okay, right. And xylem fibers ಅಂತ ಕರಿತೀವಿ ನಾವು. ಫೋರ್ತ್ ಇಂಪಾರ್ಟೆಂಟ್ ಏನಂದ್ರೆ ಫೈಬರ್ಸ್ ರೀತಿಯಲ್ಲಿ ನಾವು ನೋಡ್ಬೇಕಾಗತ್ತೆ. They mainly support to the plant. ಈ ಫೈಬರ್ಸ್ ಕೆಲಸ ಏನು ಅಂದ್ರೆ ಇಡೀ ಪ್ಲಾಂಟ್ಗೆ ಒಂದು ಸಪೋರ್ಟಿವ್ ಸ್ಟ್ರಕ್ಚರ್ ಅನ್ನ ಕೊಡುವಂತ ಕೆಲಸ ಯಾವ್ದು ಮಾಡುತ್ತಂದ್ರೆ ಕ್ಸೈಲಮ್ ಫೈಬರ್ಸ್. ಹೀಗೆ ಎಲ್ಲಾ ರೀತಿಯಲ್ಲಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದು ಕ್ಸೈಲಮ್ ಫೈಬರ್ ಅಂದ್ರೆ ಇದು ಟ್ರಾಕಿಡ್, ಇದು ವೆಸಲ್ಸ್, ಇದು ಪೇರೆಂಕೈಮಾ ಮತ್ತೆ ಕ್ಸೈಲಮ್ ಫೈಬರ್. ಸೊ ಇದಿಷ್ಟು ಕಂಪ್ಲೀಟ್ ಏನಪ್ಪಾ ಅಂತಂದ್ರೆ ಆ, ನಾವು ಕ್ಸೈಲಮ್ ಅಲ್ಲಿ ನಾಲ್ಕು ಪ್ರಕಾರಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಂಡಿದ್ವಿ. ಸರಿ, ಹಾಗಾದ್ರೆ ಈಗ ಎರಡನೇದು ವಾಸ್ಕ್ಯುಲರ್ ಬಂಡಲ್ಸ್ ಅಲ್ಲಿ ಎರಡನೇದು ಇಂಪಾರ್ಟೆಂಟ್ ಅಂಗಾಂಶ ಯಾವುದು ಅಂದ್ರೆ ಅದು ಪ್ಲೋಯಮ್. ನೋಡಿ, ಕ್ಸೈಲಮ್ ಏನ್ ಕೆಲಸ ಮಾಡ್ತಾ ಇತ್ತು? ಇಡೀ ಸಸ್ಯದ ಭಾಗದಲ್ಲಿ ವಾಟರ್ ಅನ್ನ ಸಪ್ಲೈ ಮಾಡುವಂತ ಕೆಲಸ ಮಾಡುತ್ತೆ. ಅಂದ್ರೆ ಪ್ಲೋಯಮ್ ಏನ್ ಮಾಡುತ್ತೆ? ವೆರಿ ಸಿಂಪಲ್, ಅದು ವಾಟರ್ ಸಪ್ಲೈ ಮಾಡಿದ್ರೆ ಇದು ಫುಡ್ ಅನ್ನ ಸಪ್ಲೈ ಮಾಡುತ್ತೆ. ಫುಡ್ ಅಂದ್ರೆ ಏನ್ ಸಪ್ಲೈ ಮಾಡುತ್ತೆ? Let us see that. Transport for the food to all the body to the plants ಅಂತ ಹೇಳ್ಬೋದು. That is ಏನದು ಫುಡ್ ಅಂದ್ರೆ ಏನ್ ಸಪ್ಲೈ ಮಾಡುತ್ತೆ? Sugars sugars and amino acids from the leaves to other parts of the plant such as stems and roots. ನೋಡಿ ಏನ್ ಮಾಡುತ್ತೆ? ದೇಹದ ಸಸ್ಯ ದೇಹದ ಎಲೆಗಳಿಂದ ಶುಗರ್ಸ್ ಅನ್ನ ಮತ್ತೆ ಅಮೈನೋ ಆಸಿಡ್ಸ್ ಅನ್ನ ಲೀವ್ಸ್ ಮೂಲಕ ತೆಗೆದುಕೊಂಡು, ಸ್ಟೊಮಾಟ ಅಂತ ನಾವೇನ್ ನೋಡಿದ್ವಲ್ಲ ಆ ಮೂಲಕವಾಗಿ ತೆಗೆದುಕೊಂಡು ಏನ್ ಮಾಡುತ್ತೆ? ಟೋಟ್ ಇಡೀ ಸಸ್ಯದ ಬಾಡಿ, ಇಡೀ ಸಸ್ಯದ ದೇಹದ ಎಲ್ಲಾ ಭಾಗಕ್ಕೆ ಏನ್ ಮಾಡುತ್ತೆ? ಅದು ಕಾಂಡ ಇರ್ಬೋದು ಅಥವಾ ಬೇರು ಇರ್ಬೋದು, ಅಂದ್ರೆ ಸ್ಟೆಮ್ ಮತ್ತೆ ರೂಟ್ಗೆ ಆ ಇಡೀ ಫುಡ್ ಅನ್ನ ಸಪ್ಲೈ ಮಾಡುವಂತ ಕೆಲಸವನ್ನ ಕ್ಸೈಲಮ್ ಮಾಡುತ್ತೆ. ಸರಿ, ಹಾಗಾದ್ರೆ ಒಂದು ಆ, ಇಡೀ ಕಂಪ್ಲೀಟ್ ಎಲೆಗಳನ್ನ ಹೊಂದಿರುವಂತ ಒಂದು ಸಸ್ ಗಿಡ ಮರವನ್ನ ನಾವು ನೋಡ್ತೀವಿ. ಈ ಗಿಡ ಮರಗಳ ಎಲೆಗಳಲ್ಲಿ ಏನಿರುತ್ತೆ? ನಾವೀಗ ಆಲ್ರೆಡಿ ನೋಡಿದಂತೆ ಸ್ಟೊಮಾಟ ಅಂತ ಇರುತ್ತೆ, ಓಪನಿಂಗ್ ಅಂಡ್ ಕ್ಲೋಸಿಂಗ್ ಆಗ್ತಾ ಇರುತ್ತೆ, ನಿಮ್ಗೆ ಗೊತ್ತಿದೆ. ಸೊ ಇಲ್ಲಿ ಏನ್ ಮಾಡುತ್ತೆ? ಅದು ಫುಡ್ ಅನ್ನ ಅಬ್ಸಾರ್ಬ್ ಮಾಡ್ಕೊಂಡು ಸಸ್ಯದ ಕಾಂಡ ಜೊತೆಗೆ ಬೇರುಗಳು ಅಂದ್ರೆ ಲಾಸ್ಟ್ ಎಂಡ್ ಬೇರಿನವರೆಗೆ ಸಪ್ಲೈ ಮಾಡುವಂತ ಕೆಲಸವನ್ನ ಈ ಪ್ಲೋಯಮ್ ಅನ್ನುವಂತ ಟಿಶ್ಯೂಸ್ ವರ್ಕ್ ಮಾಡ್ತಾ ಇರುತ್ತೆ. ಸರಿ ನೋಡಿ, ಇಲ್ಲಿ ಜಸ್ಟ್ ಒಂದು ಅಬ್ಸರ್ವ್ ಮಾಡ್ತಾ ಇರಿ, ಯಾವ ತರ ಫುಡ್ ಈ ಎಲೆಗಳ ಮೂಲಕ ಸಪ್ಲೈ ಆಗ್ತಾ ಇದೆ ಅಬ್ಸರ್ವ್ ಮಾಡಿ. ಇಲ್ಲೆಲ್ಲ ಶುಗರ್ ಮತ್ತು ಅಮೈನೋ ಆಸಿಡ್ಸ್ ಇದೆ. ಇದೇನಾಗ್ತಾ ಇದೆ? ಫುಡ್ ಥ್ರೂ ಅಂದ್ರೆ ಎಲೆಗಳ ಮೂಲಕವಾಗಿ ಏನ್ ಮಾಡ್ತಾ ಇದೆ? ಈ ಪ್ಲೋಯಮ್ ಅನ್ನುವಂಥದ್ದು ಕೂಡ ವೆಸ್ಕ್ಯುಲರ್ ಬಂಡಲ್ ಅಂದ್ರೆ ಇದು ಕೂಡ ಪೈಪ್ ತರನೇ ಇದೆ, ಅಂದ್ರೆ it is a tubular structure ಅಂತಾನೆ ಹೇಳ್ಬೋದು. ಬಟ್ ಇದು ವಾಟರ್ ಸಪ್ಲೈ ಮಾಡಲ್ಲ, ಫುಡ್ ಸಪ್ಲೈ ಅನ್ನ ಮಾಡುತ್ತೆ. ಫುಡ್ ಸಪ್ಲೈ ಹೆಂಗ್ ಮಾಡುತ್ತೆ? ಜಸ್ಟ್ ನೋಡಿ, ಅಮೈನೋ ಆಸಿಡ್ ಏನ್ ಮಾಡ್ತಾ ಇದೆ? ಆ ಶುಗರ್ ಕಂಟೆಂಟ್ ಸಪ್ಲೈ ಮಾಡ್ತಾ ಇದೆ. ಅಂದ್ರೆ ಇದಕ್ಕೆ ಸ್ವಲ್ಪ ವಿ- ವಿಶೇಷ ಏನಂದ್ರೆ ಈ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಅಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಹೋಗಿ, ಈ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಅಲ್ಲಿ ಮಧ್ಯದಲ್ಲಿ ಈ ತರ ಒಂದು ಪ್ಲೇಟ್ ತರ ನಿರ್ಮಾಣ ಆಗಿರುತ್ತೆ, ಅದಕ್ಕೆ ಹೋಲ್ಸ್ ಇರುತ್ತೆ. ಆ ಹೋಲ್ಸ್ ಅಲ್ಲಿ ಏನ್ ಮಾಡುತ್ತೆ? ಆ ಕಂಪ್ಲೀಟ್ ಆಗಿ ಬಂದಂತ ಆಹಾರವನ್ನ ಸ್ಟಾಪ್ ಮಾಡ್ಕೊಳ್ಳೋದು, ಮತ್ತೆ ಸೋಸೋದು, ಮತ್ತೆ ಹಾಗೆ ಮುಂದಕ್ಕೆ ಸಪ್ಲೈ ಮಾಡ್ತಾ ಇರುತ್ತೆ ಅದು ಹೋಲ್ಸ್ ಥ್ರೂ. ಅಂದ್ರೆ ಇದು ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಅಲ್ಲಿ ಇರುತ್ತೆ ಇದು ಕೂಡ.
It is made up of four types of cells. ಇದರಲ್ಲಿ ಕೂಡ ನಾಲ್ಕು ರೀತಿಯ ಜೀವಕೋಶಗಳ ಪ್ರಕಾರವನ್ನು ಹೊಂದಿರುವಂತ ಅಂಗಾಂಶಗಳನ್ನ ನಾವು ಕಾಣಕ್ಕಾಗತ್ತೆ. ನೋಡಿ, ಕ್ಸೈಲಮ್ ಅಲ್ಲಿ ಕೂಡ ನಾವೇನ್ ಮಾಡಿದ್ವಿ, ನಾಲ್ಕು ರೀತಿಯ ಪ್ರಕಾರಗಳನ್ನ ನೋಡಿದ್ವಿ. ಯಾವ್ದಾವ್ದು ನೋಡಿದ್ವಿ? ಕ್ಸೈಲಮ್ ಅಲ್ಲಿ ಇರ್ತಕ್ಕಂಥದ್ದು ಟ್ರಾಕಿಡ್ಸ್ ನೋಡಿದ್ವಿ, ವೆಸಲ್ಸ್ ನೋಡಿದ್ವಿ, ಆಮೇಲೆ ಅದೇ ತರ ಫೈಬರ್ಸ್ ನೋಡಿದ್ವಿ ವಿತ್. ಸರಿ, ಹಾಗಾದ್ರೆ ಇದರಲ್ಲಿ ಕೂಡ ನಾಲ್ಕು ಪ್ರಕಾರಗಳನ್ನ ನಾವು ಕಾಣ್ತೀವಿ. ಸೀವ್ ಟ್ಯೂಬ್ಸ್ ಅಂತ ಕರಿತೀವಿ ನಾವು. ಇದರಲ್ಲಿ ಇರ್ತಕ್ಕಂಥ ಫಸ್ಟ್ ಟೈಪ್ ಯಾವ್ದಪ್ಪ ಅಂದ್ರೆ ಸೀವ್ ಟ್ಯೂಬ್ಸ್. ಸರಿ, ಹಾಗಾದ್ರೆ ಸೀವ್ ಟ್ಯೂಬ್ಸ್ ಅಂತಂದ್ರೆ ಏನು? ನಾ ಹೇಳಿದೇನೆ, ಇದು ಕೂಡ ಟ್ಯೂಬ್ಯುಲರ್ ಸ್ಟ್ರಕ್ಚರ್ ಅಲ್ಲೇ ಇರುತ್ತೆ. Let us see these are tubular cells with performed walls arranged end to end. ಇಲ್ಲೇನಾಗಿದೆ, ಇಲ್ಲಿ ಮಧ್ಯದಲ್ಲಿ ವಾಲ್ ತರ ಇರುತ್ತೆ. ಅಲ್ಲಿ ಏನಾಗಿರುತ್ತೆ, ಆ ವಾಲ್ ಅನ್ನ ಎಂಡ್ ಟು ಎಂಡ್ ಗೆ ಅಟ್ಯಾಚ್ಮೆಂಟ್ ಇರುತ್ತೆ. ಅಲ್ಲೇನಾಗುತ್ತೆ, ಫುಡ್ ಅನ್ನ ಸಪ್ಲೈ ಮಾಡೋದಕ್ಕೆ ಮತ್ತು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ. ಯಾಕಂದ್ರೆ ಬರೀ ಸಪ್ಲೈ ಮಾಡ್ಬೇಕಂದ್ರೆ ಎಲ್ಲಿಗೆ ಸಪ್ಲೈ ಮಾಡ್ಬಿಡೋದು? ಡೈರೆಕ್ಟ್ ಈಗ ಲೀವ್ಸ್ ಇಂದ ಬಂತು, ಡೈರೆಕ್ಟ್ ಬೇರಿಗೆ ಹೋಗ್ಬಿಟ್ರೆ ಮಧ್ಯದಲ್ಲಿ ಇರುವಂತದ್ದು ಕೂಡ ಬೆಳವಣಿಗೆ ಆಗ್ಬೇಕಲ್ಲ. ಸಸ್ಯದ ಪ್ರತಿ ಭಾಗಗಳು ಬೆಳವಣಿಗೆ ಆಗ್ಬೇಕು. ಕಾಯಿ, ಹಣ್ಣು, ಎಲೆ, ಕಾಂಡ, ಬೇರು ಎಲ್ಲದರಲ್ಲಿ ಕೂಡ ಯಾವುದನ್ನು ಕೂಡ ಬಿಡುವಂತಿಲ್ಲ. ಸೊ ಹಾಗಾಗಿ ಏನ್ ಮಾಡುತ್ತೆ, ಸ್ಟೋರ್ ಕೂಡ ಮಾಡುತ್ತೆ, ಜೊತೆಗೆ ಸಪ್ಲೈ ಕೂಡ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮಧ್ಯದಲ್ಲಿ ಏನ್ ಹೇಳ್ತಾನೆ, it's a performed walls and arrange end to end ಅಂತ ಹೇಳ್ತಾನೆ. And the end walls of the sieve tubes have perforated perforated as a walls. Perforated as a walls ಅಂತಂದ್ರೆ ಈ ಮಧ್ಯದಲ್ಲಿ ಸಣ್ಣ ಸಣ್ಣ ಹೋಲ್ಸ್ ಕಾಣ್ತಾ ಇದೆ ನೋಡಿ. ಈ ಹೋಲ್ಸ್ ಅಲ್ಲಿ ಏನ್ ಮಾಡುತ್ತೆ, ಫುಡ್ ಕಂಪ್ಲೀಟ್ ಆಗಿ ಬಾಡಿಗೆ ಸಪ್ಲೈ ಆಗ್ತಾ ಇರುತ್ತೆ. ಹ್ಯಾವಿಂಗ್ ಎ ಸ್ಮಾಲ್ ಹೋಲ್ಸ್ ಅಂತ ಕರಿತೀವಿ ನಾವು. ಅಂದ್ರೆ ಸಣ್ಣ ಸಣ್ಣ ಹೋಲ್ಸ್ ಥ್ರೂ ಏನಾಗುತ್ತೆ, ಕಂಪ್ಲೀಟ್ ಆಗಿ ಫುಡ್ ಸಪ್ಲೈ ಆಗ್ತಾ ಇರುತ್ತೆ. ಸರಿ, ಆಗುತ್ತೆ. ಜಸ್ಟ್ ಇಲ್ಲಿ ಅಬ್ಸರ್ವ್ ಮಾಡಿ, ಎಂಡ್ ವಾಲ್ಸ್ ಅಲ್ಲಿ ಈ ಮಧ್ಯದಲ್ಲಿ ಈ ತರ ಒಂದು ವಾಲ್ ನಿರ್ಮಾಣ ಆಗಿದೆ. ಆ ವಾಲ್ ಅಂದ್ರೆ ಕಂಪ್ಲೀಟ್ ವಾಲ್ ಇರಲ್ಲ, ಪ್ರತಿ ಟ್ಯೂಬ್ಗೆ ಅಲ್ಲೆಲ್ಲೆಲ್ಲೆಲ್ಲ ವಾಲ್ಗಳು ಕ್ರಿಯೇಟ್ ಆಗಿರುತ್ತೆ. ಅಲ್ಲಿ ಮಧ್ಯದಲ್ಲಿ ಏನಾಗಿರುತ್ತೆ, ಆ ವಾಲಿಗೆ ಮಧ್ಯದಲ್ಲಿ ಸಣ್ಣ ಸಣ್ಣ ಟ್ಯೂಬ್ಸ್ ಇರುತ್ತೆ. ಸರಿ, materials can move through perforated walls from one adjacent cell to another. ಅಂದ್ರೆ ಒಂದು ಹೋಲ್ಸ್ ಅಲ್ಲಿ ಈ ರೀತಿ ವಾಲ್ಸ್ ಥ್ರೂ ಏನಾಗುತ್ತೆ, ಸಣ್ಣ ಸಣ್ಣ ಹೋಲ್ಸ್ ಇರುತ್ತೆ. ಆ ಹೋಲ್ಸ್ ಥ್ರೂ ಏನಾಗುತ್ತೆ, ಬಾಡಿಯ ಎಲ್ಲ ಅಂದ್ರೆ ಸಸ್ಯದ ದೇಹದ ಎಲ್ಲಾ ಭಾಗಗಳಿಗೆ ಕೂಡ ಫುಡ್ ಸಪ್ಲೈ ಆಗೋದನ್ನ ನಾವು ಕಾಣ್ತೀವಿ. ಸೊ ಜಸ್ಟ್ ಅಬ್ಸರ್ವ್ ಮಾಡಿ, ಎರಡು ಸೈಡ್ ಏನಾಗ್ತಾ ಇದೆ, ಆರೋ ಮಾರ್ಕ್ ತೋರಿಸ್ತಾ ಇದ್ರೆ ಎರಡೂ ಭಾಗದಲ್ಲಿ ಕೂಡ ಏನಾಗ್ತಾ ಇರುತ್ತೆ, ಫುಡ್ ಎರಡು ಕಡೆಗೆ ಸಪ್ಲೈ ಆಗುವಂತ ರೀತಿಯಲ್ಲಿ ನಾವು ಕಾಣ್ತೀವಿ. ಸರಿ, ಹಾಗಾದ್ರೆ ಇನ್ನು ಎರಡನೇದು ಕಂಪ್ಯಾನಿಯನ್ ಸೆಲ್ಸ್ ಅಂತ ಕಾಣ್ತೀವಿ. ಸೊ ಮೊದಲನೇದು ಇಲ್ಲಿ ಏನ್ ನೋಡಿದ್ವಿ ನಾವು, ಸೀವ್ ಟ್ಯೂಬ್ಸ್ ನೋಡಿದ್ವಿ. ಎರಡನೇದು ಈ ಅಂಗಾಂಶದಲ್ಲಿರುವುದು ಕಂಪ್ಯಾನಿಯನ್ ಸೆಲ್ಸ್. ಹಾಗಾದ್ರೆ ಕಂಪ್ಯಾನಿಯನ್ ಸೆಲ್ಸ್ ಅಂದ್ರೆ ಏನು? These are the cells that surrounded the sieve tubes elements. ಅಂದ್ರೆ ಈ ಕಂಪ್ಲೀಟ್ ಆಗಿ ಇದ್ರ ಸುತ್ತಲೂ ಏನಾಗಿರುತ್ತೆ, ಕಂಪ್ಯಾನಿಯನ್ ಸೆಲ್ಸ್ ಇರ್ತವೆ. They surrounded the sieve tubes. ಅಂದ್ರೆ ಸೀವ್ ಟ್ಯೂಬ್ ಸುತ್ತಲೂ ಕೂಡ ಈ ಸೆಲ್ಸ್ ಜೀವಕೋಶಗಳನ್ನ ಒಳಗೊಂಡಿರುತ್ತೆ. ಸೊ ಅವು ಏನ್ ಮಾಡ್ತವೆ ನೋಡೋಣ. ಜಸ್ಟ್ ಇಲ್ಲಿ ನೋಡಿ, ಈ ಸೀವ್ ಟ್ಯೂಬ್ ಇದೆ, ಅದ್ರ ಸುತ್ತ ಏನಾಗಿದೆ, ಈ ಕಂಪ್ಯಾನಿಯನ್ ಸೆಲ್ಸ್ ಇದಾವೆ. The companion cells are living and keep their nuclei and other organelles throughout their life time. ಅಂದ್ರೆ ಈ ಕಂಪ್ಯಾನಿಯನ್ಸ್ ಕೆಲಸ ಏನು ಅಂತಂದ್ರೆ, Keep their nuclei and other organelles throughout throughout their life time. ಯಾವುದು ಕೂಡ ಅನವಶ್ಯಕವಾಗಿ ಆ ಈ ಸಸ್ಯದ ಭಾಗದ ಒಳಗಡೆಗೆ ಹೋಗೋದಕ್ಕೆ ಆ ನ್ಯೂಕ್ಲಿಯಸ್ ಏನ್ ಮಾಡೋದಿಲ್ಲ, ಬಿಡೋದಿಲ್ಲ. ಜೊತೆಗೆ ಹೊರಗಡೆ ಹೋಗ್ತಕ್ಕಂಥದ್ದಾಗ್ಲಿ ಒಳಗಡೆ ಬರ್ತಕ್ಕಂಥದ್ದಾಗ್ಲಿ ಅಲ್ಲಿ ಕೆಲಸವನ್ನ ನಿಯಂತ್ರಿಸುವಂತದ್ದು ಈ ಕಂಪ್ಯಾನಿಯನ್ ಏನ್ ಮಾಡುತ್ತೆ, ಅದ್ರ ಜೊತೆಗೆ ಸೇರ್ಕೊಂಡು ಕೆಲಸವನ್ನ ನಿರ್ವಹಿಸ್ತಾ ಇರ್ತದೆ. Companion cells are believed to control the activity of sieve tubes elements. ಅಷ್ಟೇ ಅಲ್ಲ, ಈ ಸೀವ್ ಟ್ಯೂಬ್ ಸೀವ್ ಟ್ಯೂಬ್ ಅಲ್ಲಿ ಏನ್ ವರ್ಕ್ ನಡೀತಾ ಇರುತ್ತಲ್ಲ, ಆ ವರ್ಕ್ ಅನ್ನ ಕಂಪ್ಲೀಟ್ ಕಂಟ್ರೋಲ್ ಯಾರು ಮಾಡ್ತಾ ಇದಾರೆ ಅಂತ ಕೇಳಿದ್ರೆ ಆ ಕಂಪ್ಯಾನಿಯನ್ ಸೆಲ್ಸೇ ಮಾಡ್ತವೆ. ಅಂದ್ರೆ ಕಂಪ್ಯಾನಿಯನ್ ಜೀವಕೋಶಗಳೇ ಮಾಡ್ತವೆ ಅಂತ ನಾವು ಹೇಳ್ಬೋದು. ಸರಿ, ಹಾಗಾದ್ರೆ ಥರ್ಡ್ ಒನ್ ಫ್ಲೋಯಂ ಫೈಬರ್ಸ್ ಅಂತ ಕರಿತೀವಿ. ಫ್ಲೋಯಂ ಫೈಬರ್ಸ್ ನೀವು ಅಲ್ಲಿ ಕೂಡ ಕ್ಸೈಲಮ್ ಫೈಬರ್ಸ್ ಅನ್ನ ನೋಡಿದ್ವಿ, ಅದೇ ತರ ಇಲ್ಲಿ ಫ್ಲೋಯಂ ಫೈಬರ್ಸ್ ಅಂತ ಇರುತ್ತೆ. These are elongated tapering cells which are formed particularly in the stem. Specially ಇವು ಎಲ್ಲಿರ್ತವೆ ಅಂತಂದ್ರೆ, ಈ ಸೆಲ್ಸ್ ಎಲ್ಲಿರ್ತವೆ ಅಂದ್ರೆ which are formed for the particular in the stem. Stem ಭಾಗದಲ್ಲಿ ಇವು ಫ್ಲೋಯಂ ಫೈಬರ್ಸ್ ಅನ್ನು ನಾವು ಕಾಣೋದಕ್ಕಾಗತ್ತೆ. ಜಸ್ಟ್ ಅಬ್ಸರ್ವ್ ಮಾಡಿ, ಇದು ಸುತ್ತರದು ಕಂಪ್ಯಾನಿಯನ್ ಸೆಲ್ಸ್ ಇದೆ, ಇದು ಶಿವ್ ಟ್ಯೂಬ್ಸ್ ಅಂತ ನಾವು ಕರಿತೀವಿ. ಇಲ್ಲಿ ಏನ್ ಕಾಣ್ತಾ ಇದಾವಲ್ಲ ಇವನ್ನ ನಾವು ಫೈಬರ್ಸ್ ಅಂತ ಕರಿತೀವಿ. ಈ ಫೈಬರ್ಸ್ ಏನ್ ಮಾಡ್ತಾ ಇರುತ್ತೆ, ಕಂಪ್ಲೀಟ್ ಆಗಿ ಆ ಸ್ಟೆಮ್ ಅಲ್ಲಿ ಸ್ಟ್ರಾಂಗ್ನೆಸ್ ಅನ್ನ ಬರೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂದ್ರೆ the cells are thick. ಮತ್ತೆ ಇಲ್ಲಿ ಏನಾಗಿರುತ್ತೆ, ಇದರ ಸೆಲ್ ವಾಲ್ ಬಹಳ ಥಿಕ್ ಆಗಿರುತ್ತೆ, ದಪ್ಪನಾಗಿರುತ್ತೆ. And it gives mechanical strength to the plant. ಅಷ್ಟೇ ಅಲ್ಲ, ಆ ಒಂದು ಸಸ್ಯಕ್ಕೆ ಒಂದು ಸ್ಟ್ರೆಂತ್ ಅನ್ನ ಕೊಡ್ಬೇಕು ಅಂದ್ರೆ, ಒಂದು ಸ್ಟ್ರಾಂಗ್ನೆಸ್ ಅನ್ನ ಕೊಡ್ಬೇಕು ಅಂದ್ರೆ ಅದಕ್ಕೆ ಫ್ಲೋಯಂ ಫೈಬರ್ಸ್ ಅನ್ನೋದು very important. And even the phloem fibers are dead cells. ಅಷ್ಟೇ ಅಲ್ಲ, ಇವು ಕೂಡ ಏನಾಗಿರ್ತವೆ, ಸತ್ತ ಜೀವಕೋಶಗಳನ್ನು ನಾವು ಇಲ್ಲಿ ಕಾಣೋದಕ್ಕೆ ಸಾಧ್ಯತೆ ಇದೆ. And last one is phloem parenchyma. ನೋಡಿ, ಅಲ್ಲಿ ಕೂಡ ಕ್ಸೈಲಮ್ ಪ್ಯಾರಂಕೈಮಾ ಅಂತ ನೋಡಿದ್ವಿ, ಇಲ್ಲಿ ಫ್ಲೋಯಂ ಪ್ಯಾರಂಕೈಮಾ. ಇದೇನ್ ಮಾಡುತ್ತೆ, these cells are alive and filled with the cytoplasm. ಇದು ಸೈಟೋಪ್ಲಾಸಮ್ ಇಂದ ಫಿಲ್ ಆಗಿರುತ್ತೆ. ಈ ಫಿಲ್ ಆಗಿರುವಂತ ಸೈಟೋಪ್ಲಾಸಮ್ ಏನ್ ವರ್ಕ್ ಮಾಡುತ್ತೆ ಅಂತಂದ್ರೆ, ನೋಡಿ, ಇದು ಸೆಲ್ ವಾಲ್ ಅಲ್ಲಿ ನಾವು ಕಾಣ್ತಕ್ಕಂಥದ್ದು. The cell walls are very thin. ಇಲ್ಲಿ ಬಹಳ ಥಿನ್ ಆಗಿರುವಂತ ಒಂದು ಸೆಲ್ ವಾಲ್ ಅನ್ನು ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಜೊತೆಗೆ these cells form the packaging tissues between all the other types of the cell. ಬೇರೆ ಸೆಲ್ಸ್ ಗೆ ನಾವು ಹೋಲಿಕೆ ಮಾಡಿ ನೋಡಿದ್ರೆ ಇವೆಲ್ಲ ಪ್ಯಾಕೇಜಿಂಗ್ ಸೆಲ್ಸ್ ಅಲ್ಲಿ ಇರ್ತವೆ. ಅಂದ್ರೆ ಬಂಡಲ್ ಆಫ್ ಸೆಲ್ಸ್ ಅಲ್ಲಿ ಇಲ್ಲಿ ವರ್ಕ್ ನಡೀತಾ ಇರುತ್ತೆ. ಎದರಲ್ಲಿ? Phloem parenchyma. And the phloem phloem parenchyma stores compound such as starch. Starch ಅನ್ನ ಅಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ ಅದು ಸಹಾಯ ಮಾಡುತ್ತೆ ಅಂತ ನಾವು ಹೇಳ್ಬೋದು. ಓಕೆ, ಇಲ್ಲಿವರೆಗೂ ನಾವು ಕಂಪ್ಲೀಟ್ ಆಗಿ ನೋಡಿ, ಇಲ್ಲಿವರೆಗೂ ನಾವು ಕಂಪ್ಲೀಟ್ ಆಗಿ ಸಸ್ಯದ ಪ್ರತಿಯೊಂದು ಭಾಗದ ಅಂಗಾಂಶಗಳನ್ನು ನೋಡಿದ್ವಿ. ಅದರಲ್ಲಿ ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಇತ್ತು ಮತ್ತು ಕಾಂಪ್ಲೆಕ್ಸ್ ಪರ್ಮನೆಂಟ್ ಟಿಶ್ಯೂಸ್ ಇತ್ತು, ಸಿಂಪಲ್ ಪರ್ಮನೆಂಟ್ ಟಿಶ್ಯೂಸ್ ಅದರ ಪ್ರಕಾರಗಳು ಮತ್ತು ಅದನ್ನ ಡೀಟೇಲ್ಸ್ ಆಗಿ ನೋಡಿದ್ವಿ. ಅದೇ ತರ ಪರ್ಮನೆಂಟ್ ಟಿಶ್ಯೂಸ್ ಮತ್ತೆ ಅದರ ಟೈಪ್ಸ್ ಮತ್ತೆ ಅದರ ಪ್ರಕಾರಗಳನ್ನು ಪರ್ಫೆಕ್ಟ್ ಆಗಿ ನೋಡಿದ್ವಿ. ಈಗ ಮುಂದಿನ ತರಗತಿಗಳಲ್ಲಿ ನಾವು ಕಂಪ್ಲೀಟ್ ಆಗಿ ಪ್ರತಿಯೊಂದು ಪ್ರಾಣಿಯ ಅಂಗಾಂಶಗಳು ಹೆಂಗಿರುತ್ತೆ, ಆ ಅಂಗಾಂಶಗಳನ್ನ ಯಾವ ಯಾವ ಭಾಗಗಳಲ್ಲಿ ಕಾಣ್ತೀವಿ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. Thank you.